ನಮಸ್ಕಾರ ವೀಕ್ಷಕ ಬಂಧುಗಳೇ, ಬನಶಂಕರಿ ದೇವಾಲಯದಲ್ಲಿ ಕೃಷ್ಣಪ್ಪನವರು ಬಂದಾಗಿನಿಂದ ಎಷ್ಟೆಲ್ಲ ಅಪಚಾರಗಳು, ಅವ್ಯವಸ್ಥೆಗಳು ಆಗ್ತಿದೆ ಅಂತ ಅನ್ನೋದು ವಿಸ್ತೃತ ವರದಿಯನ್ನ ಸಾರ್ವಜನಿಕ ಬಂಧುಗಳು ಕೇಳ್ತಾನೆ ಬಂದಿದ್ದೀರಿ. ನಿನ್ನೆ ಅರ್ಥಾತ್ 13ನೇ ತಾರೀಕು ಮಧ್ಯಾಹ್ನ 12 ಗಂಟೆಯಿಂದ 1:30 ಒಳಗೆ ಕೇಂದ್ರ ಕಚೇರಿಯಲ್ಲಿ ಒಂದು ಅವಘಡ ನಡೆದೇ ಹೋಯಿತು. ಬನಶಂಕರಿ ದೇವಾಲಯದಲ್ಲಿ 30 ದಿನಗಳ ಒಳಗೆ ಮಾಹಿತಿ ಹಕ್ಕಿಗೆ ಸಂಬಂಧಪಟ್ಟ ವರದಿಯನ್ನ ಕೇಳಿದವರು ಕೊಡಬೇಕು, ಕೊಡಲಿಲ್ಲ. ನಾನು ಮೇಲ್ಮನವಿಗೆ ಹೋದೆ. ಮೇಲ್ಮನವಿಯಲ್ಲಿ 15ನೇ ತಾರೀಕು ಮಧ್ಯಾಹ್ನ 3 ಗಂಟೆಗೆ DC ಕಚೇರಿಯಲ್ಲಿ ADC ಅವರು ವಾದಿ ಪ್ರತಿವಾದಿಯ ವರದಿಯನ್ನು ತಗೊಂಡು ಮಾಹಿತಿಯನ್ನ ತೆಗೆದುಕೊಡುವಂಥದ್ದು ಪದ್ಧತಿ, ಅದನ್ನ ನಾಳೆ ಮಾಡೋರಿದ್ದಾರೆ. ಬನಶಂಕರಿ ದೇವಾಲಯದಲ್ಲಿ ಪುರುಸೊತ್ತಿಲ್ಲದ ಭ್ರಷ್ಟಾಚಾರವನ್ನ ಮಾಡಿ ಇವತ್ತು ಕೇಂದ್ರ ಕಚೇರಿಗೆ ಮಾನ್ಯ ಆಯುಕ್ತರನೇ ಅವರ ಆಪಾದನೆಗಳು ಮಹಾಪೂರ ಅಂತ ಅನ್ನಿಸ್ಕೊಂಡು ತಡೆಯಲಾರದೆ ಮಾನ್ಯ ಆಯುಕ್ತರು ಕೇಂದ್ರ ಕಚೇರಿಗೆ ಹಾಕ್ಬಿಡಿ ಅಂತೇಳಿ ಹಾಕ್ಸಿದ್ರು. ಕೇಂದ್ರ ಕಚೇರಿಯಲ್ಲಿ ಅವ್ರು ಮಾಡುವಂತ ಕೆಲಸ ಇಲ್ಲ ಅನ್ನೋದು ಪಾಪ ಅವ್ರಿಗೂ ಗೊತ್ತು. ಯಾಕೆಂದ್ರೆ ಇವಾಗ ಸಾಮಾನ್ಯವಾಗಿ ಯಾವುದೇ ಒಬ್ಬ ಎಂಪ್ಲಾಯಿ ಕೇಂದ್ರ ಕಚೇರಿಯಲ್ಲೇ ಆಗಲಿ, FDC ಆಗಿರ್ಬೋದು, SDC ಆಗಿರ್ಬೋದು, ಏನೋ ಒಂದು ಕೆಲಸ ಮಾಡ್ತಿರ್ತಾರೆ, ಚಟುವಟಿಕೆಯಿಂದ ಇರ್ತಾರೆ, ಕಂಪ್ಯೂಟರ್ ವರ್ಕ್ ಮಾಡ್ತಿರ್ತಾರೆ, ಬೇರೆ ಇನ್ನೇನೋ ಲೆಟರ್ ರೆಡಿ ಮಾಡ್ತಿರ್ತಾರೆ, ಈ ತರ ಮಾಡ್ತಿರ್ತಾರೆ. ಪಾಪ ಶ್ರೀನಿವಾಸ ಮೂರ್ತಿಯವರಿಗೆ ಅಕ್ಷರ ಜ್ಞಾನ ಇಲ್ಲದೆ ಇರೋದ್ರಿಂದ ಡ್ರೈವರ್ ಆದಾಗಿಂದ ಇವತ್ತಿನ ಅಧೀಕ್ಷಕರವರೆಗೆ ಅವರು ಕೆಲಸ ಮಾಡಿ ಜೀವನದಲ್ಲಿ ಮುಂದೆ ಬಂದವರಲ್ಲ. ಆದ್ರೆ ನಿನ್ನೆ ಅದನ್ನ ಮತ್ತೊಮ್ಮೆ ಸಾಬೀತು ಮಾಡಿದ್ದಾರೆ. ಕೇಂದ್ರ ಕಚೇರಿಯಲ್ಲಿ ನಿನ್ನೆ ಇನ್ಶೂರೆನ್ಸ್ ಸಂಬಂಧಪಟ್ಟ ಹಾಗೆ ಎಲ್ಲ ನೌಕರರಿಗೆ ಒಂದು ಮೀಟಿಂಗ್ ಇತ್ತು. ಅದೇ ಸಂದರ್ಭದಲ್ಲಿ ಅಧಿಕಾರಿಗಳನ್ನ ಮಾನ್ಯ ಆಯುಕ್ತರು ಮೀಟಿಂಗ್ ತಗೊಂಡಿದ್ರು. ಆ ಸೈಕಲ್ ಗ್ಯಾಪ್ನಲ್ಲಿ ಶ್ರೀನಿವಾಸ ಮೂರ್ತಿನೂ ಆ ಇನ್ಶೂರೆನ್ಸ್ ಸಂಬಂಧಪಟ್ಟ ಹಾಗೆ ಆ ಮೀಟಿಂಗ್ ಹೋಗೋದಾಗಿತ್ತು. ಯಾಕೆಂದ್ರೆ ಎಲ್ಲಿ ಸುಸಂಸ್ಕೃತ ವ್ಯಕ್ತಿಗಳು ಸೇರ್ತಾರೋ ಅಥವಾ ಇವ್ರು ಮಾಡುವಂತ ತಪ್ಪುಗಳನ್ನು ಯಾರು ಪ್ರಶ್ನೆ ಮಾಡ್ತಾರೋ ಅಂತ ಜಾಗಗಳಲ್ಲಿ ಶ್ರೀನಿವಾಸ ಮೂರ್ತಿಯವರು ಎಲ್ಲೂ ಸೇರೋದಿಲ್ಲ. ಅದು ಅವರು ಆಗಿಂದ ಬಂದಿರುವಂತ ಪದ್ಧತಿ. ರಾಜಪ್ಪಾಜಿಯವರ ಚೇಂಬರ್ನಲ್ಲಿರುವಂತ ಆ ಕಂಪ್ಯೂಟರ್ನಲ್ಲಿ ಔಟ್ಸೋರ್ಸ್ ವ್ಯಕ್ತಿ ಬಸವರಾಜನ್ನವ್ರನ್ನ ಕರ್ಕೊಂಡೋಗಿ ಈ ನಾಳೆ ಏನು ನಡೆಯೋದಿದೆ ಅಂದ್ರೆ 15ನೇ ತಾರೀಕು ಏನು ವಿಚಾರಣೆ ನಡೆಯೋದಿದೆ, ಅದಕ್ಕೆ ಪೂರಕವಾಗಿ ಬನಶಂಕರಿ ದೇವಾಲಯದಲ್ಲಿರುವಂತ ಕೃಷ್ಣಪ್ಪನವರ ಪರವಾಗಿ ಯಾವುದೋ ಒಂದು ಟೈಪ್ ಮಾಡಿಸ್ತಾ ಇದ್ರು. ಅದು ಏನ್ ಮಾಡ್ತಿದ್ದಾರೆ ಅಂತ ಹೋಗಿ ಸುಮ್ಮನೆ ವಿಚಾರಿಸಿದ್ದಕ್ಕೆ ರಾಜಪ್ಪಾಜಿ ಅವರು ಏನೋ ಹೇಳಿದ್ದಾರೆ, ಅದನ್ನು ಟೈಪ್ ಮಾಡಿಸ್ತೀನಿ ಅಂತೇಳಿ 4 ಸಲ ಹೇಳಿದ್ದಾರೆ. ರಾಜಪ್ಪಾಜಿ ಅವರನ್ನ ಕೇಳಿದ್ರೆ ನನಗೂ ಅದಕ್ಕೂ ಸಂಬಂಧ ಇಲ್ಲ, ಏನೋ ಅವ್ರು ಟೈಪ್ ಮಾಡ್ತಿದ್ದಾರೆ, ನನ್ಗೆ ಗೊತ್ತಿಲ್ಲ ಅಂತ ಅಂತಾರೆ. ಮತ್ತೆ HQ Mahesh ಅವ್ರ ಹತ್ರ ಕರ್ಕೊಂಡು ಹೋದೆ ಅವರನ್ನ. ಶ್ರೀನಿವಾಸ ಮೂರ್ತಿ ಅವರು ಹೇಳೋದು ನಾನು ಟೈಪ್ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾರೆ. ಶ್ರೀನಿವಾಸ ಮೂರ್ತಿಯವರು ಬೆಳಗ್ಗೆಯಿಂದ ಸಂಜೆವರೆಗೂ ಸೆಕೆಂಡ್ ಫ್ಲೋರ್ ಅಲ್ಲಿ ವಾಕ್ ಮಾಡಿಕೊಂಡು ಆ ವಾಮಮಾರ್ಗಿಗಳ ಜೊತೆ ಹೋಗಿ ಅರ್ಧ ಟೀ ಕುಡಿದ್ಬಿಟ್ಟು ಮನೆಗೆ ಹೋಗುವಂತ ವ್ಯಕ್ತಿ. ಕಂಪ್ಯೂಟರ್ನಲ್ಲಿ ಬನಶಂಕರಿ ದೇವಾಲಯಕ್ಕೆ ಸಂಬಂಧಪಟ್ಟ ಹಾಗೆ, ವೆಂಕಟೇಶ್ ಮೂರ್ತಿಗೆ ಸಂಬಂಧಪಟ್ಟ ಹಾಗೆ ಟೈಪ್ ಮಾಡಿಸುವಂತ ಪುಕ್ಷಟೆ ಕೆಲಸ ಇವ್ರು ಯಾಕೆ ಮಾಡಬೇಕು? ಮಾನ್ಯ ಆಯುಕ್ತರು ಇದನ್ನ ಗಂಭೀರವಾಗಿ ತಗೊಳ್ಬೇಕು. ಈ ರೀತಿ ಭ್ರಷ್ಟಾಚಾರವನ್ನೇ ತನ್ನ ಉಸಿರು ಅಂತ ತಿಳ್ಕೊಂಡಿರುವಂತ ಶ್ರೀನಿವಾಸ ಮೂರ್ತಿಯವರನ್ನ ಇಂಥ ಕೆಲಸಕ್ಕೆ ಬಾರದ ಮತ್ತು ಮುಜರಾಯಿ ಇಲಾಖೆಗೆ ಮುಜುಗರ ಮಾಡುವಂತ ಕೆಲಸಗಳನ್ನು ಬಿಟ್ಟು ಒಳ್ಳೆಯ ಕೆಲಸವನ್ನ ಇನ್ನು ಮುಂದೆ ಆದರೂ ಮಾಡಲಿ. ತಾವು ಡ್ರೈವರ್ ಆದಾಗಿಂದ ಇವತ್ತಿನವರೆಗೂ ಅಧೀಕ್ಷಕರವರೆಗೆ ಭ್ರಷ್ಟಾಚಾರನೇ ಮಾಡ್ಕೊಂಡ್ ಬಂದಿದ್ದಾರೆ. ನಾಗರಿಕ ಸಮಾಜ ತಲೆ ತಗ್ಗಿಸುವಂತ ಕೆಲಸನೇ ಮಾಡ್ಕೊಂಡ್ ಬಂದಿದ್ದಾರೆ. ಇನ್ನು ಮುಂದೆ ಆದರೂ ಒಳ್ಳೆ ಕೆಲಸವನ್ನ ಮಾಡೋದಿಕ್ಕೆ ವೈಯಕ್ತಿಕವಾಗಿ ಮಾತಾಡಬೇಕು ಅಂತ ಆಗ್ರಹ ಮಾಡ್ತಾ ಇದ್ದೀನಿ.